ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಗುರುಮಾ ಜೊತೆ ನಾನ್ ಕನೆಕ್ಟ್ ಆಗ್ಬೇಕು ಅಂತ ದೇವ್ರ ಇಚ್ಛೆ ಇರ್ಬೇಕು. ಹಾಗಾಗಿ ಆ ತಾಯಿನೇ ನನ್ನನ್ನ ಅವ್ರ ಜೊತೆ ಕನೆಕ್ಟ್ ಮಾಡಿರೋದು. ಇಲ್ಲ ಅಂತಂದ್ರೆ ನಾನಿರುವ ಪರಿಸ್ಥಿತಿ ಹೇಗಿತ್ತು ಅಂತ ಗುರುಮಾ ಚೆನ್ನಾಗ್ ಗೊತ್ತು.
ಹೌದು.
ನನ್ನ ಆ ಪರಿಸ್ಥಿತಿಯಿಂದ ಹೊರಗಡೆ ತರ್ಲಿಕ್ಕೋಸ್ಕರನೇ ಮೋಸ್ಟ್ಲಿ ಗುರುಮಾ ನನ್ನ ಜೀವನದಲ್ಲಿ ಅವರ ಎಂಟ್ರಿ ಆಗ್ಬೇಕು ಆ ಸಮಯದಲ್ಲಿ ಅಂತ ಇತ್ತು. ಸೊ ಅದಕ್ಕೋಸ್ಕರ ಆ ತಾಯಿ ಆಶೀರ್ವಾದದಿಂದಲೇ ಗುರುಮಾ ನನ್ನ ಜೀವನದಲ್ಲಿ ಬಂದಿದ್ದಾರೆ.
ಹೌದು.
ಅವ್ರು ಬಂದ ನಂತರ ನನ್ನ ಜೀವನ ಎಷ್ಟು ಬದಲಾಗಿದೆ ಅಂತ ಎಲ್ಲರೂ ನೋಡ್ತಾನೆ ಇದ್ದಾರೆ. ಪ್ರತಿಯೊಬ್ರು ನನ್ನ ಬಗ್ಗೆ ಗೊತ್ತಿರೋರು ನೋಡ್ತಾನೆ ಇದ್ದಾರೆ.
ಹೌದು.
ಹಾಗಾಗಿ
ಹೌದು.
ನಾನು ಪುಣ್ಯ ಮಾಡಿದ್ದೇನೆ ಅಂತ ಹೇಳ್ಬೇಕು. ನಾನು ಆಕ್ಚುಲಿ ನಂದು ಬೆನ್ನಿನ ಸಮಸ್ಯೆ ಆಗ್ಬಿಟ್ಟು ನಾನೊಂದು ಫುಲ್ ಬೆಡ್ ರಿಡನ್ ಇದ್ದವಳು. ನನ್ಗೆ ಒಂದು ಎದ್ದು ಕೂತ್ಕೊಳ್ಳಿಕ್ ಆಗ್ತಾ ಇರ್ಲಿಲ್ಲ, ನಾಲ್ಕು ಹೆಜ್ಜೆ ನಡಿಲಿಕ್ ಆಗ್ತಾ ಇರ್ಲಿಲ್ಲ. ಒಂದು 6 ತಿಂಗಳು ಫುಲ್ ಬೆಡ್ ರಿಡನ್ ಇದ್ದವಳು. ನನ್ಗೆ ಏನು ಅಂದ್ರೆ ನಾನು ಎದ್ದು ಓಡಾಡ್ತೇನೆ ನನ್ನ ಜೀವನದಲ್ಲಿ ಅನ್ನೋ ಒಂದು ಇದಿರ್ಲಿಲ್ಲ. ಬ್ಯಾಕ್ ಇಂಜುರಿಯಿಂದ ನಾನು ಫುಲ್ ಬೆಡ್ ರಿಡನ್ ಅಂತ ಆಗ್ಬಿಟ್ಟಿದ್ದೆ. ಅದ್ ಹೇಗೋ ಏನೋ ಗೊತ್ತಿಲ್ಲ, ತಾಯಿಯ ಬ್ಲೆಸ್ಸಿಂಗು ಗುರುಮಾ ಅವರ ಮೋಸ್ಟ್ಲಿ ನಾನು ಅಂದ್ರೆ ಅದನ್ನ ನಾನ್ ಬೇಡ್ತಾ ಇದ್ದೆ ತಾಯಿ ಹತ್ರ. ನನ್ನ ಜೀವನದಲ್ಲಿ ಗುರುಗಳ ಆಶೀರ್ವಾದ ಬೇಕು ನನ್ಗೆ, ಹಾಗೆ ದೇವರ ಆಶೀರ್ವಾದ ಬೇಕು ಅಂತ ಹೇಳಿ ತುಂಬಾ ನಾನು ಇದ್ ಮಾಡ್ತಾ ಇದ್ದೆ, ಅದ್ರ ಬಗ್ಗೆ ಪ್ರಾರ್ಥನೆ ಮಾಡ್ತಾ ಇದ್ದೆ.
ಪ್ರಾರ್ಥನೆ.
ಸೊ ಆ ಸಮಯದಲ್ಲಿ ನನ್ಗೆ ಯೂಟ್ಯೂಬ್ ಮುಖಾಂತರ ಗುರುಮಾ ಒಂದು ವಿಡಿಯೋ ನೋಡ್ದೆ ನಾನು. ಈ ಲಲಿತಾ ಸಹಸ್ರನಾಮದಿಂದ ಎಷ್ಟು ಲೈಫ್ ಬದಲಾವಣೆ ಆಗತ್ತೆ, ಯಾವ್ಯಾವ ರೀತಿ ಆರೋಗ್ಯ ಸಮಸ್ಯೆಗಳು ಅದರಿಂದ ಸರಿ ಹೋಗತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡ್ದೆ. ಕೂಡ್ಲೆ ನಾನು ಆ ಫೋನ್ ನಂಬರ್ ಏನಿತ್ತು ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿದೆ. ನಾಗಶ್ರೀ ಮ್ಯಾಮ್ ಹತ್ರ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ ಮತ್ತೆ ಗುರುಮಾ ಜೊತೆ ಕೌನ್ಸಿಲ್ ಕೊಂಡೆ ನಾನು. ಫಸ್ಟ್ ಕೌನ್ಸಿಲಿಂಗ್ ಅಲ್ಲಿ ನನ್ಗೆ ನಾನು ಅಂದ್ರೆ ಎಷ್ಟು ಆ ಪ್ರೀತಿ ಒಂದು ಭರವಸೆ ಗುರುಮಾ ಕೊಟ್ರು ಅಂತಂದ್ರೆ ನಾನ್ ಹುಡುಕ್ತಾ ಇರೋದು ಇದೇ ಅಂತ ಹೇಳಿ ಆವಾಗ ಅಲ್ಲಿಯೇ ನನ್ಗೆ ಕ್ಲಿಯರ್ ಆಯ್ತು. ನಾನು ಏನನ್ನು ಹುಡುಕ್ತಾ ಇದ್ದೆ ಅದು ನನ್ಗೆ ಇಲ್ಲಿಯೇ ಸಿಕ್ಕಿತ್ತು ಅಂತ ಹೇಳಿ ಕ್ಲಿಯರ್ ಆಯ್ತು.
ಕನೆಕ್ಟ್ ಆಗಿ.
ಆ ಗುರುಮಾ ಫಸ್ಟ್ ಇದ್ರಲ್ಲೇ ನನ್ಗೆ ಅಷ್ಟೊಂದು ಭರವಸೆ ಕೊಟ್ರು, ನಿನ್ಗೆ ಏನು ಆಗಿಲ್ಲ, ನೀನ್ ಆರಾಮಾಗಿ ಎದ್ದು ಇದರಿಂದ ಈ ಸಮಸ್ಯೆಗಳಿಂದ ಹೊರಗ್ ಬರ್ತೀಯ ಅನ್ನೋ ಒಂದು ಆ ಪ್ರೀತಿಯ ಮಾತುಗಳು, ಗುರುಮಾ ಅವರ ಸಾಂತ್ವನದ ಮಾತುಗಳು, ಅಲ್ಲಿಯೇ ನಾವು ಒಂದು 90% ಅಲ್ಲಿಯೇ ಹೀಲ್ ಆಗಿ ಬಿಟ್ಟಿರ್ತೇವೆ. ಆ ಮಾತುಗಳಿಂದ ನಾನು ಹೀಲ್ ಆಗ್ಬಿಟ್ಟೆ. ಆಮೇಲೆ ಗುರುಮಾ ಹೇಳಿದ್ರು, ನೀವು ಸಹಸ್ರನಾಮದ ಸಂಕಲ್ಪ ತಕೊಂಡು ಕಲಿಯಲ್ಲ ಪ್ರಾರಂಭ ಮಾಡಿ, ಆಮೇಲೆ ನೋಡ್ತಾ ನೋಡ್ತಾ ನಿಮ್ಮ ಹೋಗ್ತಾ ಹೋಗ್ತಾ ನಿಮ್ಮದು ನಿಮ್ಗೆ ಗೊತ್ತಾಗತ್ತೆ, ನೀವು ಯಾವ ರೀತಿ ಬದಲಾವಣೆ ಆಗತ್ತೆ ನಿಮ್ಮಲ್ಲಿ ಅನ್ನೋದು ಗೊತ್ತಾಗತ್ತೆ ಅಂತ ಹೇಳಿ ಹೇಳಿದ್ರು ಗುರುಮ. ನಾನು ಮತ್ತೆ ಎರಡನೇ ಥಾಟ್ ಮಾಡ್ಲೇ ಇಲ್ಲ. ಗುರುಮ ಹೇಳಿತ್ತು ಅಂತಂದ್ರೆ ನನ್ನ ಒಳ್ಳೇದಕ್ಕೋಸ್ಕರವೇ ಇದ್ ನನ್ನ ಜೀವನದಲ್ಲಿ ಬಂದಿದೆ ಅನ್ನೋದು ನನ್ಗೆ ಆವತ್ತು ಗುರುಮ ಜೊತೆ ಫಸ್ಟ್ ಡೇ ಮಾತಾಡುವಾಗ್ಲೇ ನನ್ಗೆ ಕ್ಲಿಯರ್ ಆಯ್ತು. ಸೊ ನಾನ್ ಕೂಡ್ಲೆ ಎರಡನೇ ಥಾಟ್ ಮಾಡ್ಲೇ ಇಲ್ಲ. ಕೂಡ್ಲೆ ನಾನು ಸಂಕಲ್ಪ ತಕೊಂಡು, ಅದು ಮೇ ಬಿ ಗುರುಮಾ ಇಚ್ಛೆನೇ ಇರ್ಬೇಕು, ನಾವ್ ಅದನ್ನೆಲ್ಲ ತಗೊಳ್ಬೇಕು, ತಾಯಿಯ ಇಚ್ಛೆನೇ ಇರ್ಬೇಕು, ಅದು ಆ ವೇ ಅಲ್ಲಿ ನಾವು ಹೋಗ್ಬೇಕು ಅಂತ ಹೇಳಿ ಅವರೇ ನಮ್ಗೆ ದಾರಿ ತೋರ್ಸಿದ್ದಲ್ವಾ. ಸೊ ನಾವ್ ಯೋಚನೆ ಮಾಡಿದ್ದಲ್ಲ, ಅದು ಅವರೇ ನಮ್ಮ ಕೈಯಿಂದ ಮಾಡ್ಸಿದ್ದು. ಸೊ ನಾನು ಕೂಡ್ಲೆ ತಗೊಂಡೆ ಸಂಕಲ್ಪ. ತಗೊಂಡು ನೋಡ್ತಾ ನೋಡ್ತಾ ನಾವು ಅಂದ್ರೆ ನನ್ಗೊಂದ್ 5 ನಿಮಿಷ ನನ್ ಚೇರಲ್ಲಿ ಕೂತ್ಕೊಳ್ಳಿಕ್ ಆಗ್ತಾನೆ ಇರ್ಲಿಲ್ಲ. ಗುರುಮ ನನ್ನ ಹತ್ರ ಅದ್ನೂ ಹೇಳಿದ್ರು, ನೀವು ಮಲ್ಕೊಂಡೇ ತಗೊಳ್ಳಿ ಕ್ಲಾಸು ಅಂತಲೂ ಹೇಳಿದ್ರು. ಆ ತರ ಇದ್ದವಳು ನಾನ್ ನೋಡ್ತಾ ನೋಡ್ತಾ ಮುಂದಕ್ ನಮ್ದು ಒಂದು ವರ್ಷದಲ್ಲಿ ಕ್ಲಾಸ್ ಮುಗಿಯೋ ತನಕ ನಾನ್ 3 ಗಂಟೆ ತನಕನು ಕ್ಲಾಸ್ ನಡೀತಾನೆ ಇರ್ತಾ ಇತ್ತು. ನಾನು ಅಂದ್ರೆ ಅಲ್ಲಿಂದ ಹಂದಾಡ್ತಾನೂ ಇರ್ಲಿಲ್ಲ, ಅಷ್ಟು ಆ ಒಂದು ಇದಕ್ಕೆ ನಾನು ಸರಿ ಹೋಗ್ತಾ ಹೋದೆ. ಅದೇ ರೀತಿ ಒಂದು ಓನ್ಲಿ ದೈಹಿಕ ಒಂದೇ ಅಂತಲ್ಲ, ಮಾನಸಿಕವಾಗಿಯೂ ನಾನು ತುಂಬಾ ಆ ಟೈಮಲ್ಲಿ ನೊಂದಿದ್ದೆ. ಅಂದ್ರೆ ಈ ನಾನ್ ಚೆನ್ನಾಗಿ ಓಡಾಡ್ಕೊಂಡಿದ್ದವಳು ಈ ತರ ಆದ್ನಲ್ಲ ಅನ್ನೋ ಒಂದು ಡಿಪ್ರೆಷನ್ ತರ ಹೋಗ್ಬಿಟ್ಟಿದ್ದೆ. ಬಟ್ ಅದ್ರಿಂದಲೂ ನಿಧಾನವಾಗಿ ನಾನು ಹೊರಗ್ ಬರ್ಲಿಕ್ಕೆ ನನ್ಗೆ ಅವಕಾಶ ಆಯ್ತು. ಅದ್ರಲ್ಲಿ ಒಂದ್ ರೀತಿಯಲ್ಲಿ ನನ್ನ ಅದೇ ರೀತಿ ನನ್ನ ಯೋಚನೆ ಏನೇನೋ ಅಂದ್ರೆ ಬೇರೆ ಬೇರೆ ಯೋಚನೆಗಳು, ನಾವ್ ಏನು ಯೋಚನೆ ಮಾಡ್ತೇವೆ, ನಮ್ಮ ಲೈಫನ್ನ ಯಾವ ರೀತಿ ನೋಡ್ತಾ ಇದ್ವಿ ನಾವು, ಅದ್ರಿಂದ ಫುಲ್ ಡಿಫ್ರೆಂಟ್ ಆಗಿ ಯೋಚನೆ ಮಾಡುವಾಗ ನಾವ್ ಎಲ್ಲೆಲ್ಲಿ ಏನೇನ್ ತಪ್ಪು ಮಾಡ್ತಾ ಇದ್ವಿ ನಮ್ಮ ಲೈಫಲ್ಲಿ ಅನ್ನೋದನ್ನೆಲ್ಲ ಚೆನ್ನಾಗಿ ನಾವು ಅಂದ್ರೆ ಅರ್ಥಕೊಳ್ಳುವಾಗ ಆಯ್ತು. ಅದ್ರಿಂದ ಪ್ರತಿಯೊಂದು ಕ್ಲಾಸಲ್ಲಿಯೂ ನನ್ನ ಮನಸ್ಸಲ್ಲಿ ಏನೇನ್ ಇರ್ತಿತ್ತು ಅದು ಪ್ರತಿಯೊಂದು ನೆಕ್ಸ್ಟ್ ಒಂದೊಂದು ಕ್ಲಾಸಲ್ಲಿಯೂ ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಸಿಗ್ತಾ ಇತ್ತು ನಮ್ಗೆ. ಗುರುಮಾ ಅದೇ ವಿಷಯದ ಬಗ್ಗೆ ಹೌದಲ್ವಾ, ನಾನು ಇದನ್ನೇ ಯೋಚನೆ ಮಾಡ್ತಾ ಇದ್ದೆ ಅಲ್ವಾ, ಹೋ ಇದಕ್ಕೆ ನಂಗೆ ಇಲ್ಲಿ ಆನ್ಸರ್ ಸಿಕ್ಕಿತಲ್ವಾ ಅನ್ನೋ ಒಂದು ಆ ಸಮಾಧಾನ ಆಗ್ತಾ ಇತ್ತು. ಪ್ರತಿಯೊಂದು ಪ್ರಶ್ನೆಗಳಿಗೂ ಗುರುಮಾ ಮಾತಿನಲ್ಲಿ ಅವರಿಗೆ ಗೊತ್ತಿರ್ತಾ ಇರ್ಲಿಲ್ಲ ನಾವ್ ಏನೋ ಯೋಚನೆ ಮಾಡ್ತೇವೆ ಅನ್ನೋದು ಅವ್ರಿಗೆ ಗೊತ್ತಿರ್ತಾ ಇರ್ಲಿಲ್ಲ, ಬಟ್ ಅವರ ಮೂಲಕ ನಮ್ಗೆ ಅದಕ್ಕೆ ಉತ್ತರ ಸಿಗ್ತಾ ಇತ್ತು. ಪ್ರತಿಯೊಂದು ವಿಷಯದಲ್ಲಿಯೂ ನಾವು ಒಂದು ಕ್ಲಾರಿಟಿ ಅಂತ ಸಿಗ್ತಾ ಹೋಯ್ತು ನಮ್ಮ ಜೀವನದಲ್ಲಿ. ನಾವ್ ಎಲ್ಲೆಲ್ಲಿ ತಪ್ಪು ಮಾಡ್ತಾ ಇದ್ದೇವೆ, ನಾವು ಅದನ್ನ ಯಾವ ರೀತಿ ಸರಿ ಮಾಡ್ಕೊಳ್ಬೇಕು, ನಮ್ಮ ಯೋಚನಾ ಲಹರಿ ಯಾವ ರೀತಿ ನಾವು ಚೇಂಜ್ ಮಾಡ್ಕೊಳ್ಬೇಕು, ಪ್ರತಿಯೊಂದನ್ನು ನಾವು ಅದನ್ನ ಕ್ಲಾಸಿಂದ ಪ್ರತಿ ಕ್ಲಾಸಿಂದನೂ ಅರ್ಥಕೊಂಡ್ವಿ. ಒಂದು ಅಂತಲ್ಲ, ನಮ್ಗೆ ಒಂದು ಈ ಒಂದು ಕ್ಲಾಸಿಗೆ ಮುಗಿಸಿ ಬಿಡೋಣ ಅಂತ ಅನ್ಸ್ಲೇ ಇಲ್ಲ. ಒಂದೊಂದು ಹೊಸ ಹೊಸದು ಹೊಸ ಹೊಸದನ್ನು ತಿಳ್ಕೊಳ್ತಾ ಹೋಗ್ಬೇಕು ಅನ್ನೋ ಒಂದು ಆ ಹಂಬಲ ಮನಸ್ಸಿನಲ್ಲಿ ಜಾಸ್ತಿ ಆಗ್ತಾ ಹೋಯ್ತು. ಇನ್ನೇನೋ ಹೊಸ ವಿಚಾರ ಗುರುಮ ಹೇಳ್ಕೊಡ್ತಾರಲ್ಲ, ಅದನ್ನು ತಿಳ್ಕೊಳ್ಳೋಣ ಅಂತ ಹೇಳಿ ಯಾವ್ದನ್ನು ಅಂದ್ರೆ ಇದನ್ನ ತಗೊಳ್ಬಾರ್ದು ಅಂತ ನಮ್ಗೆ ಎಲ್ಲಿಯೂ ಅನ್ಸ್ಲೇ ಇಲ್ಲ. ಪ್ರತಿಯೊಂದು ಹೊಸ ಹೊಸ ವಿಚಾರಗಳನ್ನ ತಿಳ್ಕೊಳ್ತಾ ಹೋಗೋಣ ಒಂದು ಆಸೆಯೇ ಹೆಚ್ಚಾಯ್ತು ಬಿಟ್ರೆ ಮೇ ಬಿ ಅದೆಲ್ಲ ನಮ್ಮ ಇಚ್ಛೆಯನ್ನ ಪೂರೈಸ್ಲಿಕ್ಕೋಸ್ಕರನೇ ಗುರುಮಾ ಬಂದಿದ್ದಾರೆ ನಮ್ಮ ಲೈಫಲ್ಲಿ ಅನ್ನೋ ತರ ಒಂದು ಅನಿಸ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಹಾಗಾಗಿ ನಾವು ಇಷ್ಟು ವರ್ಷ, ಈಗ 5 ವರ್ಷ 6 ವರ್ಷ ಆಗ್ಲಿಕ್ಕೆ ಬಂತು, ಆದ್ರೂನು ನನ್ಗೆ ಇಲ್ಲಿಂದ ಅಂತರ್ಮನದಿಂದ ಹೊರಗಡೆ ಹೋಗ್ಬೇಕು ಅಂತ ಯಾವ ಒಂದು ಸಣ್ಣ ಥಾಟು ನನ್ನ ಮನಸ್ಸಲ್ಲಿ ಬರ್ಲಿಲ್ಲ. ಏನೋ ಸ್ವಲ್ಪ ಒಂದು ಪರ್ಸನಲ್ ಕೆಲವೊಂದು ಇದರಿಂದ ಒಂದ್ ಸ್ವಲ್ಪ ಒಂದು 5-6 ತಿಂಗಳು ನನ್ಗೆ ಸ್ವಲ್ಪ ಗ್ಯಾಪ್ ಆಗಿರ್ಬೋದು, ಬಿಟ್ರೆ ನನ್ಗೆ ಅಂತರ್ಮನದಿಂದ ನಾನು ನನ್ನ ಜೀವನದಲ್ಲಿ ನಾನು ಎಷ್ಟು ಬದಲಾವಣೆ ಕಂಡಿದ್ದೇನೆ ಅಂತಂದ್ರೆ, ನಾನು ಈಗ 5-6 ವರ್ಷದ ಮುಂಚೆ ಇರುವಂತ ನನ್ನ ರೂಪನೇ ಬೇರೆ, ಈಗ ಇರುವಂತ ನನ್ನ ಯೋಚನೆಗಳ ಆ ರೂಪನೇ ಬೇರೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಕುಸುಮ ಅವರೇ. ನಾನು ಸದಾ ನನ್ನ ಜೀವನ ಪರ್ಯಂತ ನಾನು ಅಂತರ್ಮನಕ್ಕೂ ಗುರುಮಾ ಅವರಿಗೂ ನಾನು ಚಿರಋಣಿ. ಅವರ ಪಾದಗಳನ್ನ ನಾನು ಹಿಡ್ಕೊಂಡು, ನಾನು ಫಸ್ಟ್ ಟೈಮ್ ಗುರುಮಾ ಮೀಟ್ ಆದಾಗ ನಾನು ಅವ್ರ ಪಾದಗಳನ್ನೇ ಹಿಡ್ಕೊಂಡ್ ಬಿಟ್ಟಿದ್ದೇನೆ. ಆವಾಗ ನಾನು ಅದು ಹೇಳಿ ನನ್ನ ಎಕ್ಸ್ಪೀರಿಯನ್ಸ್ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅತ್ತಿದ್ದೇನೆ ಅಲ್ಲಿ ಗುರುಮಾ ಎದುರುಗಡೆ. ಅದೇ ರೀತಿ ಅವರ ಪಾದಗಳನ್ನ ನಾನು ಎಷ್ಟು ಹಿಡ್ಕೊಂಡು ನನ್ನ ಎಲ್ಲ ಮನಸ್ಸಿನ ನೋವುಗಳನ್ನು, ನನ್ನ ಎಲ್ಲ ದೇಹದ ನೋವುಗಳನ್ನು ಎಲ್ಲ ಗುರುಮಾ ಪಾದಕ್ಕೆ ಹಾಕ್ಬಿಟ್ಟಿದ್ದೇನೆ ಅಂತ ಹೇಳಿ ಅಲ್ಲಿಂದ ಅವರಿಂದ ಸಮಾಧಾನ ಪಡ್ಕೊಂಡು ಬಂದಿದ್ದೇನೆ ನಾನು. ನಿಜವಾಗ್ಲೂ ನಾನು ತುಂಬಾ ಚಿರಋಣಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಲೈಫಲ್ಲಿ ನಾನು ಆಯ್ತು, ನಾನು ಇನ್ ಬೆಡ್ ರಿಡನ್, ನಾನು ಎದ್ದು ಓಡಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಆ ಮಾನಸಿಕ ಸ್ಥಿತಿಯಲ್ಲಿ ಇದ್ದವಳು ಗುರುಮಾ ನಾನು. ಯಾವ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಲಿಲ್ಲ ಅಂತಿಲ್ಲ ನಾನು. ಮೋಸ್ಟ್ ಆಫ್ the ಎಲ್ಲ ಆರ್ಥೋಪೆಡಿಕ್, ನ್ಯೂರೋ ಸರ್ಜನ್ ಎಲ್ಲರನ್ನು ಕನ್ಸಲ್ಟ್ ಮಾಡಿದ್ದೇನೆ. ಹೋಮಿಯೋಪತಿ, ಆಯುರ್ವೇದಿಕ್ ಎಲ್ಲ ಟ್ರೈ ಮಾಡಿದ್ದೆ ಗುರುಮಾ. ಏನು ನನ್ಗೆ ಅದರಿಂದ ಪ್ರಯೋಜನ ಆಗಿರ್ಲಿಲ್ಲ. ನಾನು ಫಿಸಿಯೋಥೆರಪಿ 6 ತಿಂಗಳು ನಾನು ಫಿಸಿಯೋಥೆರಪಿ ಮಾಡ್ಕೊಂಡಿದ್ದೇನೆ, ಆದ್ರಿಂದನೂ ನನ್ಗೆ ಏನೂ ಪ್ರಯೋಜನ ಆಗಿರ್ಲಿಲ್ಲ. ಬಟ್ ಯಾವಾಗ ನಾನು ನೀವು ಹೇಳಿದ ನಂತರ ನಾನು ಸಂಕಲ್ಪ ತಗೊಂಡು, ಮಲ್ಕೊಂಡ್ ಬೇಕಾದ್ರೂ ತಗೊಳ್ಳಿ, ನೀವು ಏನು ಯೋಚನೆ ಮಾಡ್ಬೇಡಿ, ಮಲ್ಕೊಂಡೇ ತಗೊಳ್ಳಿ ಅಂತಲೂ ಹೇಳಿದ್ರಿ. ಬಟ್ ಅದೇ ಫಸ್ಟ್ ಕ್ಲಾಸಲ್ಲಿ 5 ನಿಮಿಷ ಕೂತ್ಕೊಳ್ಳಿಕ್ ಆಗದವಳು ಮಧ್ಯೆ ಮಧ್ಯೆ ನಾನು ಎದ್ದು ನಿಲ್ತಿದ್ದೆ. ಆವಾಗ ನಿಮ್ಮ ಶುರುವಲ್ಲಿ ಕ್ಲಾಸಲ್ಲಿ ನಾನು ಮಧ್ಯೆ ಮಧ್ಯೆ ಎದ್ದು ನಿಂತು ಆ ಕಡೆ ಈ ಕಡೆ ಓಡಾಡಿ ಮತ್ತೆ ಬಂದು ಕೂರ್ತಾ ಇದ್ದೆ. ಬಟ್ ಹಾಗೆ ಹೋಗ್ತಾ ಹೋಗ್ತಾ ಒಂದು ಅರ್ಧ ಗಂಟೆ ಹೋಯ್ತು, 1 ಗಂಟೆ ಹೋಯ್ತು, ಹಾಗೆ ಮೂರ್ ಮೂರ್ ನೀವೇ ಎಷ್ಟೊಂದು ಕ್ಲಾಸ್ಗಳಲ್ಲಿ ಹೇಳಿದ್ದೀರಿ, ಮೂರ್ ಮೂರ್ ಗಂಟೆ ಕೂತ್ಕೊಳ್ಳುವಾಗ ಆಗಿದ್ದಾಳೆ ಈಗ ಅಂತ ಹೇಳಿ ನೀವೇ ಹೇಳಿದ್ರಿ ಗುರುಮಾ. ಅಷ್ಟು ನನ್ಗೆ ಕೂತ್ಕೊಳ್ಳುವಂತ ಒಂದು ಶಕ್ತಿಯನ್ನ ತಾಯಿ ಲಲಿತಾ ಪರಮೇಶ್ವರಿಯೇ ಕರುಣಿಸಿದ್ದು ಗುರುಮ. ಅದೇ ರೀತಿ ನಿಮ್ಮ ಬ್ಲೆಸ್ಸಿಂಗು ತುಂಬಾ ಇದೆ ಗುರುಮ ಈ ವಿಷಯದಲ್ಲಿ ಮಾತ್ರ. ಹೌದು, ಈಗ ಒಂದು ಸ್ವಲ್ಪ ಪೇನ್ ಆತರ ಏನಾದ್ರು ಇದ್ರೂನು ನಾನು ಅದರಿಂದ ಹೊರಬರಬಲ್ಲೆ ಅನ್ನೋ ಒಂದು ಇದು ಬಂದ್ಬಿಟ್ಟಿದೆ, ಧೈರ್ಯ ಬಂದಿದೆ. ಅದು ಒಂದು ಕ್ಷಣದ ಇದು, ಅದಕ್ಕೇನು ಮಾಡ್ಕೋಬೇಕೋ ಅದನ್ನ ನಾನ್ ಮಾಡ್ಕೊಂಡು ಇದ್ ಮಾಡ್ಬೋದು ಅಂತ ಹೇಳಿ ಒಂದು ಧೈರ್ಯ ಬಂದಿದೆ ಗುರುಮ. ನಾನು ಎಷ್ಟೊಂದ್ ಜನ ಬೆನ್ನು ನೋವು ಇದು ಬೆನ್ನಿಗೆ ಏಟ್ ಮಾಡ್ಕೊಂಡು ಬಂದವರಿಗೆ ಎಲ್ಲರಿಗೂ ಹೇಳಿದ್ದೇನೆ, ನೀವು ಬೇರೆ ಏನು ಯೋಚನೆ ಮಾಡಬೇಡಿ, ನೀವು spiritual ಆಗಿ ಹೋಗ್ಬೇಕು, ನೀವು ನಮ್ಮ ಗುರುಮ ಇದ್ದಾರೆ ಹೀಗೆ ಅವರು ಸಹಸ್ರನಾಮ ಸಂಕಲ್ಪ ಕೊಡ್ತಾರೆ, ನೀವು ಅದನ್ನ ತಗೊಂಡು ಮತ್ತೆ ನೀವು ನೋಡಿ ಅದರಿಂದ ನೀವು ಹೇಗೆ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಅಂತ ಎಷ್ಟೊಂದ್ ಜನರಿಗೆ ಹೇಳಿದ್ದೇನೆ. ಬಟ್ ಗೊತ್ತಿಲ್ಲ ಯಾರ್ಯಾರಿಗೆ ಹೇಗೆ ಕನೆಕ್ಟ್ ಆಗ್ತಾರೆ ಅನ್ನೋದು ನನ್ಗೂ ಗೊತ್ತಿಲ್ಲ ಗುರುಮ. ಪ್ರತಿಯೊಬ್ಬರಿಗೂ ನನ್ನ ಎಕ್ಸಾಂಪಲ್ಲೇ ಕೊಟ್ಟು ನಾನು ಹೇಳ್ತಾ ಇರ್ತೇನೆ. ಏನೇ ಅಂದ್ರೆ ಬರೀ ಇದೊಂದೇ ಸಮಸ್ಯೆ ಅಂತಲ್ಲ, ಏನೇ ಸಮಸ್ಯೆಗಳಿದ್ದವರಿಗಾದ್ರೂ ನಾ ಹೀಗೆ ಹೇಳ್ತೇನೆ, ಇದು ನೋಡಿ ನೀವು ಈ ತರ ನೋಡಿ, ಇವರ ನಿಮ್ಮದು ವಿಡಿಯೋ ಎಲ್ಲ ಕಳಿಸ್ತೇನೆ ಅವರಿಗೆ, ಅವರ ಇದನ್ನ ನೀವು ಮಾಡಿ ಒಮ್ಮೆ ಮಾಡಿ ನೋಡಿ ಅಂತೇಳಿ. ಪ್ರತಿಯೊಂದು ಲೈಫ್ ಒಂಥರ ಪಾಠಗಳನ್ನ, ಪ್ರತಿಯೊಂದು ಜೀವನದ ಪಾಠಗಳನ್ನ ನಾವು ನಿಮ್ಮ ಪ್ರತಿಯೊಂದು ಕ್ಲಾಸ್ಗಳಲ್ಲಿಯೂ ನಾವು ಅದನ್ನು ಕಲ್ತಿದ್ದೇವೆ. ಅದನ್ನ ನಮ್ಮ ಲೈಫಲ್ಲಿ ನಾವು ಆ ಸಂದರ್ಭ ಬಂದಾಗ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ ಇದ್ದೇವೆ ಗುರುಮ. ಪ್ರತಿಯೊಂದು ವಿಷಯದಲ್ಲೂ ಪ್ರಯತ್ನ ಮಾಡ್ತಾನೆ ಇದ್ದೇವೆ. ನೀವು ಕೊಡುವಂತ ಜ್ಞಾನ ಇರ್ಬೋದು, ಯಾವುದು ನಮ್ಮ ಜೀವನದಲ್ಲಿ ಅದು ಉಪಯೋಗ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ವೇ ಇಲ್ಲ ಗುರುಮ. ಪ್ರತಿಯೊಂದು ಒಳ್ಳೇದೇ ಇದೆ. ಅಂತರ್ಮನದಲ್ಲಿ ಯಾವುದು ಕೆಟ್ಟದ್ದು ಅನ್ನುವಂತ ಭಾವನೆ ಅಂತೂ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಬಟ್ ಒಳ್ಳೇದೇ ಅನ್ನೋ ಪ್ರತಿಯೊಂದು ವಿಷಯವೂ ಒಳ್ಳೇದೇ ಗುರುಮ. ಅದಕ್ಕೆ ಯಾವ್ದು ಒಳ್ಳೇದು ಅದಕ್ಕೆ ನಾವು ಇದು ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾವ ವಿಷಯಕ್ಕೂ ಇಷ್ಟು ಇದು ಒಳ್ಳೇದು ಇಷ್ಟು ಒಳ್ಳೇದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಗುರುಮ. ಪ್ರತಿಯೊಂದು ಒಳ್ಳೇದೇ ಆಗಿದೆ. ನಮ್ಗೆ ನೀವು ಹೇಳಿಕೊಡೋ ರೀತಿ ಇರ್ಬೋದು, ನೀವು ಜೀವನದ ಜ್ಞಾನವನ್ನು ಕೊಡೋ ರೀತಿ ಇರ್ಬೋದು, ನಾವ್ ಯಾವ ರೀತಿ ಇರ್ಬೇಕು, ನಾವ್ ಯಾವ ರೀತಿ ಯೋಚನೆ ಮಾಡ್ಬೇಕು ಅನ್ನುವಂತ ವಿಷಯ ಇರ್ಬೋದು. ಬಟ್ ಯಾವ್ದ್ರಲ್ಲಿಯೂ ನಮ್ಗೆ ಅದ್ರಲ್ಲಿ ಮೋಸವೇ ಇಲ್ಲ ಗುರುಮ. ನಾವು ಅದರಿಂದ ಒಳ್ಳೇದೇ, ಜೀವನದಲ್ಲಿ ಒಳ್ಳೇದೇ ನಾವು ಪಡ್ಕೊಳ್ತೇವೆ ಬಿಟ್ರೆ ಯಾವುದೇ ರೀತಿ ಕೆಟ್ಟದ್ದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ ಗುರುಮ. antarmana ಅನ್ನೋ ಒಂದು ಶಬ್ದದ ಶಕ್ತಿಯೇ ಆ ತರ ಇದೆ. ಅದರಲ್ಲಿಯೂ antarmana ನಿಮ್ಮಿಂದ antarmana ಇದೆ, ನಾವು ಅಂತರ್ಮನದೊಂದಿಗೆ ನಾವು ಜೊತೆಯಾಗಿ ಸೇರಿದ್ದೇವೆ ಅಂತರ್ಮನಕ್ಕೆ ಅನ್ನೋದು ನಮ್ಮದೊಂದು ಭಾಗ್ಯ ಅಂತಲೇ ಹೇಳ್ಬೇಕು ಗುರುಮ.